ಸರ್ವರಿಗೂ ನಮಸ್ಕರಿಸುತ್ತಾ, ರಕ್ಷಾ ಬಂಧನ ಸಹೋದರ ಸಹೋದರಿಯರ ಬಾಂಧವ್ಯದ ಅನಾವರಣ. ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ವಿಶೇಷ ಹಾಗೂ ವಿಶಿಷ್ಟವಾಗಿದೆ ಎಂದರೆ, ನಮ್ಮಲ್ಲಿ ಎಲ್ಲ ಸಂಬಂಧಗಳಿಗೂ ತನ್ನದೇ ಆದ ಮೌಲ್ಯ, ಮಾನ್ಯತೆ ಹಾಗೂ ಮಹತ್ವವನ್ನು ನೀಡಿ ಸಂಭ್ರಮಿಸಲಾಗುತ್ತದೆ. ಸಹೋದರ ಸಹೋದರಿ ಈ ಸಂಬಂಧ ಎಷ್ಟೊಂದು ಸುಂದರ! ಇದೊಂದು ಅವಿನಾಭಾವ ಮಧುರ ಅನುಬಂಧ. ಭಾರತೀಯ ಸಂಸ್ಕೃತಿಯ ಮಹತ್ವ ಅನಂತವಾದುದು. ಇದಕ್ಕೊಂದು ಚಿಕ್ಕ ಉದಾಹರಣೆ ಎಂದರೆ, ಅಮೆರಿಕಾದ ಚಿಕಾಗೋನಲ್ಲಿ ಆಯೋಜಿಸಲಾದ ಅಂತಾರಾಷ್ಟ್ರೀಯ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ್ದ ಸ್ವಾಮಿ ವಿವೇಕಾನಂದರು ಸಭಿಕರನ್ನುದ್ದೇಶಿಸಿ "Sisters and brothers of America" ಎಂದು ತಮ್ಮ ವಿಚಾರಧಾರೆಯನ್ನು ಪ್ರಾರಂಭಿಸುತ್ತಿದ್ದಂತೆ ಭಾರತೀಯರ ಭ್ರಾತೃತ್ವದ ಭಾವದ ಹಿರಿಮೆಯನ್ನು ಕಂಡ ಸಭಾನ್ವಿತರು ನಿರಂತರವಾಗಿ ಚಪ್ಪಾಳೆಯ ಸುರಿಮಳೆಗೈದರು. ಇದು ನಮ್ಮ ಭಾರತೀಯ ಸನಾತನ ಹಿಂದೂ ಧರ್ಮಕ್ಕಿರುವ ಮಹತ್ವ. ಇಲ್ಲಿ ನಾವು ಸರ್ವರನ್ನೂ ಪ್ರೀತಿ ಗೌರವಗಳಿಂದ ಕಾಣುತ್ತೇವೆ. ಇನ್ನು ರಕ್ಷಾಬಂಧನಕ್ಕಿರುವ ಹಿನ್ನೆಲೆಯನ್ನು ಅರಿಯುವುದಾದರೆ, ಹಿಂದೆ ಉತ್ತರ ಭಾರತದಲ್ಲಿ ಪ್ರಚಲಿತದಲ್ಲಿದ್ದ ಈ ಸಂಸ್ಕೃತಿಯು ಪ್ರಸ್ತುತ ದಿನಗಳಲ್ಲಿ ಭಾರತದಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಹಿಂದೆ ರಾಜರುಗಳ ಆಧಿಪತ್ಯದ ಸಮಯದಲ್ಲಿ ರಾಜ ರಾಜರುಗಳ ನಡುವೆ ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ರಾಜನ ವಿಜಯ ಮತ್ತು ಶ್ರೇಯಸ್ಸಿಗಾಗಿ ರಕ್ಷಾಸೂತ್ರವನ್ನು ಕಟ್ಟಿ ವಿಜಯ ತಿಲಕವನ್ನಿಟ್ಟು ಶುಭ ಹಾರೈಸಿ ಕಳಿಸಲಾಗುತ್ತಿತ್ತು. ಹಾಗೂ ನೌಕಾಯಾನದ ಮೂಲಕ ವ್ಯಾಪಾರ ವ್ಯವಹಾರಗಳನ್ನು ನಡೆಸುತ್ತಿದ್ದ ಸಂದರ್ಭದಲ್ಲಿ ತಿಂಗಳುಗಟ್ಟಲೆ ಸ್ವಸ್ಥಳದಿಂದ ಪರಸ್ಥಳಕ್ಕೆ ಸಂಚರಿಸುತ್ತಿದ್ದ ವ್ಯಾಪಾರಿಗಳು ಸುರಕ್ಷಿತವಾಗಿ ಹಾಗೂ ಉನ್ನತ ಲಾಭದೊಂದಿಗೆ ಹಿಂತಿರುಗಲಿ ಎಂಬ ಆಶಯದೊಂದಿಗೆ ಸ್ತ್ರೀಯರು ಈ ರಕ್ಷಾಸೂತ್ರವನ್ನು ಕಟ್ಟಿ ಶುಭ ಹಾರೈಸಿ ಕಳುಹಿಸುತ್ತಿದ್ದರು. ರಕ್ಷಾಸೂತ್ರವನ್ನು ಪಂಚ ಪವಿತ್ರ ವಸ್ತುಗಳಿಂದ ತಯಾರಿಸಲಾಗುತ್ತಿತ್ತು. ಅವುಗಳೆಂದರೆ ಗರಿಕೆ, ಅಕ್ಷತೆ, ಬಿಳಿ ಸಾಸುವೆ, ಚಂದನ ಹಾಗೂ ಕೇಸರಿ. ಸಾಂಪ್ರದಾಯಿಕವಾಗಿ ರೇಷ್ಮೆಯ ಬಟ್ಟೆಯಲ್ಲಿ ಈ ಐದು ವಸ್ತುಗಳನ್ನು ಕಟ್ಟಿ ಚಿನ್ನ ಅಥವಾ ಬೆಳ್ಳಿಯ ತಂತಿಯಿಂದ ಪೋಣಿಸಿ ರಕ್ಷಾಸೂತ್ರವನ್ನು ತಯಾರಿಸಿ ಭಕ್ತಿ ಭಾವಗಳಿಂದ ದೇವರಿಗೆ ಪೂಜಿಸಿ ನಮಿಸಿ ಆ ರಕ್ಷಾಸೂತ್ರವನ್ನು ತಮ್ಮ ಸಹೋದರರ ಬಲಗೈಗೆ ಕಟ್ಟಿ ಅವರ ಶ್ರೇಯಸ್ಸು, ಅಷ್ಟೈಶ್ವರ್ಯಗಳ ಸಿದ್ಧಿ ಹಾಗೂ ಮನೋವಾಂಛಿತಗಳ ಈಡೇರಿಕೆಗೆ ಶುಭ ಹಾರೈಸುವ ಮೂಲಕ ಈ ಹಬ್ಬವನ್ನು ಆಚರಿಸಲಾಗುತ್ತಿತ್ತು. ರಕ್ಷೆಯಲ್ಲಿ ಬಳಸುವ ಗರಿಕೆಯು ವಂಶವೃದ್ಧಿಯ ಸಂಕೇತ.
ಗರಿಕೆ ಹೇಗೆ ಶೀಘ್ರಗತಿಯಲ್ಲಿ ಬೆಳೆಯುತ್ತದೆಯೋ ಹಾಗೆ ತನ್ನ ಸಹೋದರನು ಪ್ರಗತಿ ಹೊಂದಲಿ ಎಂದು ಆಶಿಸಲಾಗುತ್ತಿತ್ತು. ಅಕ್ಷತೆ ಪರಿಪೂರ್ಣತೆ ಮತ್ತು ಸಮೃದ್ಧಿಯ ಸಂಕೇತ. ತನ್ನ ಸಹೋದರನ ಜೀವನವು ಪರಿಪೂರ್ಣವಾಗಿ ಅಕ್ಷಯವಾಗಲಿ ಎಂಬುದು ಆಶಯ. ಬಿಳಿಯ ಸಾಸುವೆಯು ದುಷ್ಟ ಶಕ್ತಿಯನ್ನು ಹೋಗಲಾಡಿಸಿ ಕಂಟಕಗಳನ್ನು ದೂರ ಮಾಡುವುದರಿಂದ ತನ್ನ ಸಹೋದರ ಕೈಗೊಳ್ಳುವ ಕಾರ್ಯಗಳೆಲ್ಲವೂ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಬಯಸಲಾಗುತ್ತಿತ್ತು. ಚಂದನವು ಜೀವನದಲ್ಲಿ ಸುಗಂಧ ಮತ್ತು ಸಂಯಮವನ್ನು ಸೂಚಿಸುವುದರಿಂದ ಸೋದರನ ಜೀವನದಲ್ಲಿ ಯಾವುದೇ ರೀತಿಯ ಮಾನಸಿಕ ಉದ್ವಿಗ್ನಗಳು ಬಾರದೆ ಸಮೃದ್ಧ ಜೀವನವು ಅವನದಾಗಲಿ ಎನ್ನುವುದೇ ಉದ್ದೇಶವಾಗಿದೆ. ಇನ್ನು ಕೇಸರಿಯು ತೇಜಸ್ಸಿನ ಪ್ರತೀಕವಾಗಿರುವುದರಿಂದ ಸಹೋದರನ ಬದುಕಿನಲ್ಲಿ ಆಧ್ಯಾತ್ಮಿಕತೆ, ಭಕ್ತಿ, ಯಶಸ್ಸು ಸದಾ ಉತ್ತುಂಗವನ್ನೇರಲಿ ಎಂದು ಶುಭ ಕಾಮನೆಗಳೊಂದಿಗೆ ರಕ್ಷಾಬಂಧನವನ್ನು ಕಟ್ಟಲಾಗುತ್ತಿತ್ತು. ರಕ್ಷಾಬಂಧನದ ಹಿಂದಿನ ಪೌರಾಣಿಕ ಕಥನಗಳನ್ನು ತಿಳಿಯುವುದಾದರೆ, ಪದ್ಮಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಶಿವಪುತ್ರರಾದ ಗಣೇಶ ಹಾಗೂ ಕಾರ್ತಿಕೇಯರಿಗೆ ಸಹೋದರಿ ಇಲ್ಲದ ಕಾರಣ ಪಾರ್ವತೀ ದೇವಿಯು ನಂದನವನದಲ್ಲಿದ್ದ ಕಲ್ಪವೃಕ್ಷವನ್ನು ಪ್ರಾರ್ಥಿಸಿದಾಗ ಅಶೋಕ ಸುಂದರಿ ಎಂಬ ಸುಂದರ ಸುಪುತ್ರಿಯು ಜನಿಸಿದಳು ಹಾಗೂ ಭ್ರಾತೃತ್ವದ ಸವಿಯನ್ನು ಸವಿದರು ಎಂದು ತಿಳಿಸಲಾಗಿದೆ. ಇನ್ನೊಂದು ಕಥನದ ಪ್ರಕಾರ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹಾಗೂ ದ್ರೌಪದಿಯ ಸೋದರ ಸಂಬಂಧದ ಸಂಕೇತ ಈ ರಕ್ಷಾಬಂಧನ ಎಂದು ತಿಳಿಸಲಾಗಿದೆ. ಶಿಶುಪಾಲನ ಹ ನೂರು ತಪ್ಪುಗಳನ್ನು ಕ್ಷಮಿಸಿ ನೂರ ಒಂದನೇ ತಪ್ಪಿಗೆ ಶಿಕ್ಷೆಯಾಗಿ ಅವನನ್ನು ವಧಿಸಲು ಸುದರ್ಶನ ಚಕ್ರವನ್ನು ಕಳಿಸುವ ಸಂದರ್ಭದಲ್ಲಿ ಅದರ ತೀವ್ರತೆಯಿಂದ ಶ್ರೀಕೃಷ್ಣ ಪರಮಾತ್ಮನ ಕೈಗಳಿಗೆ ಗಾಯವಾಗಿ ರಕ್ತ ಸುರಿಯಲಾರಂಭಿಸಿತು. ಅಲ್ಲಿಯೇ ಇದ್ದ ದ್ರೌಪದಿಯು ಹಿಂದು ಮುಂದು ಆಲೋಚಿಸದೆ ತಾನು ಉಟ್ಟಿದ್ದ ಸೀರೆಯ ಸೆರಗನ್ನು ಹರಿದು ಪರಮಾತ್ಮನ ಬೆರಳುಗಳಿಗೆ ಕಟ್ಟುತ್ತಾಳೆ. ಇದರಿಂದ ಭಾವಪರವಶರಾದ ಶ್ರೀಕೃಷ್ಣನು, ಇನ್ನು ನೀನು ನನ್ನ ಸಹೋದರಿ, ಯಾವುದೇ ಸಂಕಷ್ಟದ ಸಂದರ್ಭದಲ್ಲಿಯೂ ನಿನ್ನ ರಕ್ಷಣೆ ನನ್ನ ಜವಾಬ್ದಾರಿ ಎಂದು ವಚನವನ್ನಿಟ್ಟು, ಅಂತೆಯೇ ಕೌರವರ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣದ ವೇಳೆ ಅಕ್ಷಯ ವಸ್ತ್ರವನ್ನಿಟ್ಟು ಆಕೆಯ ರಕ್ಷಣೆಯನ್ನು ಮಾಡುತ್ತಾನೆ. ಮತ್ತೊಂದು ಪೌರಾಣಿಕ ಕಥನದ ಪ್ರಕಾರ ಬಲಿ ಚಕ್ರವರ್ತಿಯು ತನ್ನ ಭಕ್ತಿ ಪರಾಕಾಷ್ಠೆಯಿಂದ ಶ್ರೀಮನ್ನಾರಾಯಣನನ್ನು ತನ್ನ ಅರಮನೆಗೆ ಆಹ್ವಾನಿಸಿ ಅವರನ್ನು ಅಲ್ಲಿಯೇ ಸ್ಥಿರವಾಗಿ ನೆಲೆಸುವಂತೆ ಪ್ರಾರ್ಥಿಸುತ್ತಾನೆ. ಇತ್ತ ಮಹಾಲಕ್ಷ್ಮೀ ದೇವಿಯು ಬಹುಕಾಲಗಳಿಂದ ಮಹಾವಿಷ್ಣುವು ವೈಕುಂಠಕ್ಕೆ ಬರದೇ ಇರುವುದರಿಂದ ತಾನೇ ಭೂಲೋಕಕ್ಕೆ ಬಂದು ಬಲಿಚಕ್ರವರ್ತಿಯನ್ನು ಸಹೋದರನನ್ನಾಗಿಸಿಕೊಂಡು ರಕ್ಷಾಬಂಧನ ಸೂತ್ರವನ್ನು ಕಟ್ಟುತ್ತಾಳೆ. ಇದರಿಂದ ಸಂತೃಪ್ತನಾದ ಬಲಿಚಕ್ರವರ್ತಿಯು ತನ್ನ ಸಹೋದರಿಗೆ ಉಡುಗೊರೆಯಾಗಿ ತನ್ನ ರಾಜ್ಯದಲ್ಲಿರುವ ಏನನ್ನಾದರೂ ಕೇಳು ಎಂದಾಗ ಶ್ರೀಮನ್ ಮಹಾವಿಷ್ಣುವನ್ನು ತನ್ನೊಂದಿಗೆ ಕಳುಹಿಸಿಕೊಡು ಎಂದು ಕೇಳಿದಾಗ ಸಹೋದರಿಯ ಇಚ್ಛೆಗೆ ಸಮ್ಮತಿಸುತ್ತಾನೆ. ಅಂದಿನ ದಿನವು ಶ್ರಾವಣ ಮಾಸದ ಹುಣ್ಣಿಮೆಯಾಗಿತ್ತು ಎನ್ನಲಾಗಿದೆ.
ಪರಶಿವನ ಪತ್ನಿ ಪಾರ್ವತೀ ದೇವಿಯು ಶ್ರೀಮನ್ನಾರಾಯಣರಿಗೆ ರಕ್ಷಾಸೂತ್ರವನ್ನು ಕಟ್ಟುವ ಮೂಲಕ ಸಹೋದರರನ್ನಾಗಿಸಿಕೊಂಡರು ಎಂದು ಉಲ್ಲೇಖಿಸಲಾಗಿದೆ. ಈಗಿನ ಆಧುನಿಕ ಜನಜೀವನದಲ್ಲಿ ಹಬ್ಬಗಳು ತನ್ನದೇ ಆದ ವಿಭಿನ್ನ ರೂಪಗಳನ್ನು ಪಡೆಯುತ್ತಿದೆ. ಆದರೆ ಉದ್ದೇಶ ಮಾತ್ರ ಸಹೋದರನ ಯೋಗಕ್ಷೇಮವೇ ಆಗಿದೆ. ಈ ಹಬ್ಬದ ಆಚರಣೆಯಿಂದ ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯ ಹೆಚ್ಚುತ್ತಿದೆ. ಸಹೋದರನ ಶ್ರೇಯಸ್ಸನ್ನು ಬಯಸುವ ಸಹೋದರಿ ಹಾಗೂ ಸಹೋದರಿಯ ರಕ್ಷಣೆಗೆ ಕಂಕಣಬದ್ಧನಾದ ಸಹೋದರನ ಸ್ನೇಹ ಸಂಬಂಧಗಳು ನಿರಂತರವಾಗಿರಲಿ. ರಕ್ಷಾ ಬಂಧನ ಹಬ್ಬವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ ಮತ್ತು ಸಹೋದರನಿಗೆ ಸಹೋದರಿಯು ಆರತಿಯನ್ನು ಬೆಳಗಿ ವಿಜಯ ತಿಲಕವನ್ನಿಟ್ಟು ರಾಖಿಯನ್ನು ಕಟ್ಟುತ್ತಾಳೆ ಹಾಗೂ ಸಹೋದರನಿಗೆ ಸಿಹಿ ತಿನ್ನಿಸುವ ಮೂಲಕ ಅವನ ಶ್ರೇಯಸ್ಸನ್ನು ಬಯಸುತ್ತಾಳೆ. ಅಂತೆಯೇ ಸಹೋದರನು ಸಹೋದರಿಗೆ ಉಡುಗೊರೆಯನ್ನು ನೀಡಿ ಆಕೆಯನ್ನು ಪ್ರತಿ ಸಂಕಷ್ಟಗಳಿಂದ ರಕ್ಷಿಸುತ್ತೇನೆ ಎಂದು ಪಣ ತೊಡುವ ಮೂಲಕ ಈ ಸುಂದರ ಹಬ್ಬವನ್ನು ಆಚರಿಸಲಾಗುತ್ತದೆ. ಸರ್ವರಿಗೂ ಸಹೋದರ ಸಹೋದರಿಯರ ಬಾಂಧವ್ಯದ ಪ್ರತೀಕವಾದ ರಕ್ಷಾ ಬಂಧನ ಹಬ್ಬದ ಶುಭಾಶಯಗಳು. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.